ಸಮಾಜದಲ್ಲಿ ಹೆಚ್ಚುತ್ತಿರುವ ದೌರ್ಜನ್ಯಗಳು ಮತ್ತು ಶೋಷಣೆಯನ್ನು ತಡೆಯುವ ನಿಟ್ಟಿನಲ್ಲಿ ನೈತಿಕತೆಯೇ ಸ್ವಾತಂತ್ರ್ಯ ಎಂಬ ಧ್ಯೇಯ ವಾಕ್ಯದಡಿ ಜಮಾಅತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕ ರಾಷ್ಟ್ರಾದ್ಯಂತ ಅಭಿಯಾನ ಹಮ್ಮಿಕೊಂಡಿದೆ. ಇಂದು shivamogga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಮಾಅತೆ ಇಸ್ಲಾಮಿ ಹಿಂದ್ ಮಹಿಳಾ ವಿಭಾಗದ ಪ್ರಮುಖರಾದ ತಯ್ಯಬಾ ಕೌಸರ್, ಆಯಿಷಾ ಕುಲ್ಸಂ, ನಸೀಮಾ ಬೇಗಂ, ನಾಶಿಮಾ ಸುಲ್ತಾನ್ ಸೇರಿದಂತೆ ಹಲವರು ಈ ವಿಷಯ ತಿಳಿಸಿದರು. ಒಂದು ತಿಂಗಳ ಅಭಿಯಾನದಲ್ಲಿ ಪ್ರಬಂಧ ರಚನೆ, ಕ್ವಿಜ್ ಇತ್ಯಾದಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ತಿಳಿಸಿದ ಅವರು, ಬೆಳಗಾವಿ, ಭಟ್ಕಳ, ಮಂಗಳೂರು, ಉಡುಪಿ, ಕೊಪ್ಪಳ, ರಾಯಚೂರು ಹಾಗೂ ವಿವಿಧ ಜಿಲ್ಲೆಗಳಲ್ಲಿ ಅಭಿಯಾನ ನಡೆಯುತ್ತದೆ. ಶಾಲಾ ಕಾಲೇಜುಗಳಲ್ಲೂ ಉಪನ್ಯಾಸ ಕಾರ್ಯಕ್ರಮ ನಡೆಯುತ್ತದೆ ಎಂದು ತಿಳಿಸಿದರು. ಸಾಮಾಜಿಕ ಜಾಲತಾಣ ಮಕ್ಕಳ ಮೇಲೆ ಪರಿಣಾಮವನ್ನ ಬೀರುತ್ತಿದೆ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಗುಲಾಮರನ್ನಾಗಿ ಮಾಡಿದೆ. ಇದರಿಂದ ಅವರನ್ನ ವಿಮುಕ್ತಗೊಳಿಸುವ ಕಾರ್ಯದ ಮುಖವೇ ರಾಷ್ಟ್ರವ್ಯಾಪ್ತಿ ಅಭಿಯಾನ ಅಂತ ಹೇಳಿದರು.
ಇಕ್ಕಿ ಇಕ್ಕಿ ಮೇಡಮರೇ.
ಘಟಕದ ಶಾಂತಿ ಸ್ಥಾನೀಯ ಸಂಚಾಲಕಿ.
ಯಜಮಾನ್ರೆ, ನೀವು ಮಧ್ಯೆ ಬಂದ್ಬಿಡ್ರಿ, ಸರಿ ಆಗತ್ತೆ. ನೀವು ಸೆಂಟ್ರಿ ಬಂದ್ಬಿಡ್ರಿ.
ಇಕ್ಕಿ ಇಕ್ಕಿ.
ಸೆಪ್ಟೆಂಬರ್ 1ರಿಂದ ಸೆಪ್ಟೆಂಬರ್ 30ರವರೆಗೆ ನೈತಿಕತೆಯೇ ಸ್ವಾತಂತ್ರ್ಯ ಎಂಬ ಶೀರ್ಷಿಕೆಯೊಂದಿಗೆ ರಾಷ್ಟ್ರಾದ್ಯಂತ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ ನಿಜವಾದ ಸ್ವಾತಂತ್ರ್ಯ ಏನು ಎಂಬುದು ಜನರಲ್ಲಿ ಮನವರಿಕೆ ಮಾಡುವುದು ಮತ್ತು ನಾವು ಸಮಾಜದಲ್ಲಿ ಒಳ್ಳೆಯ ಜೀವನ ನಡೆಸಬೇಕೆಂದರೆ ಮೊದಲು ನಮ್ಮಲ್ಲಿ ನೈತಿಕತೆಯನ್ನು ಅಳವಡಿಸಿಕೊಂಡು ಜನರ ಜೊತೆಗೆ ಒಳ್ಳೆಯ ಸ್ವಭಾವದಿಂದ ವರ್ತಿಸಿ ನಮ್ಮ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಬೇರೆಯವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಉಂಟು ಮಾಡದೆ ಜೀವನ ನಡೆಸಲು ಸಣ್ಣದೊಂದು ಪ್ರಯತ್ನವನ್ನು ಮಾಡುತ್ತಿದ್ದೇವೆ.
ನಮ್ಮ ದೇಶದಲ್ಲಿ ಇಂದು ಮಹಿಳೆಯರ ಮೇಲೆ ದೌರ್ಜನ್ಯ ಹೆಚ್ಚುತ್ತಿದೆ. ಇದು ಬಹಳ ಕಳವಳಕಾರಿಯಾದಂತಹ ವಿಷಯವಾಗಿದೆ. ಕೋಲ್ಕತ್ತಾದ ಆರ್ಜೆಕರ್ ಮೆಡಿಕಲ್ ಆಸ್ಪತ್ರೆಯಲ್ಲಿ ವೈದ್ಯ ವಿದ್ಯಾರ್ಥಿನಿಯ ಮೇಲೆ ನಡೆದಂತಹ ಅತ್ಯಾಚಾರ ಹಾಗೂ ಕ್ರೂರವಾದಂತಹ ಕೊಲೆ ಇಡೀ ಮಾನವ ಕುಲವನ್ನೇ ತಲೆತಗ್ಗಿಸುವಂತೆ ಮಾಡಿದೆ. ಹೆಣ್ಣಿಗೆ ಸ್ವಾತಂತ್ರ್ಯ ಎಲ್ಲಿದೆ? ಅವಳನ್ನು ಕೇವಲ ಭೋಗದ ವಸ್ತುವೆಂದು ತಿಳಿದುಕೊಂಡಿರುವ ಜನರ ಮಧ್ಯೆ ಅವಳಿಗೆ ಸ್ವಾತಂತ್ರ್ಯವೇ ಇಲ್ಲವಾಗಿದೆ. ಹೆಣ್ಣನ್ನು ಶೋಷಿಸಿ ಅತ್ಯಾಚಾರ ಮಾಡಿ ಕೊಲ್ಲುವಂತಹ ಕ್ರೂರ ಜಗತ್ತು ಇಂದು ನಮ್ಮ ಮುಂದಿದೆ. ಹೆಣ್ಣನ್ನು ಮನುಷ್ಯರೆಂದು ಪರಿಗಣಿಸದೆ ಕ್ರೂರ ಮೃಗಗಳಂತೆ ಅವಳ ಜೊತೆ ವರ್ತಿಸುವ ಮನುಷ್ಯರ ಮುಂದೆ ಹೆಣ್ಣು ಎಷ್ಟು ಸುರಕ್ಷಿತಳು? ಹೆಣ್ಣು ಇಂದು ಎಲ್ಲಿಯೂ ಸುರಕ್ಷಿತಳಾಗಿ ಉಳಿದಿಲ್ಲ.
ಎಷ್ಟೇ ಕಾನೂನುಗಳನ್ನು ಮಾಡಿದರೂ ಪರಿಸ್ಥಿತಿಯಲ್ಲಿ ಯಾವುದೇ ಬದಲಾವಣೆಗಳು ಕಂಡುಬಂದಿಲ್ಲ. ಆದ್ದರಿಂದ ನೈತಿಕ ಮೌಲ್ಯಗಳನ್ನು ವ್ಯಾಪಕಗೊಳಿಸುವುದೇ ಇದಕ್ಕಿರುವ ಪರಿಹಾರ ಎಂಬುದನ್ನು ಮನದಟ್ಟು ಮಾಡಿಕೊಂಡು ಒಳಿತನ್ನು ಪ್ರಚಾರ ಮಾಡಿ ಕೆಡುಕನ್ನು ಅಳಿಸುವಂತಹ ಒಂದು ದೊಡ್ಡ ಕೆಲಸಕ್ಕೆ ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ವಿಭಾಗವು ಹೆಜ್ಜೆ ಇಟ್ಟಿದೆ. ಇದಕ್ಕಾಗಿ ಈ ಅಭಿಯಾನವನ್ನು ಆಯೋಜಿಸುತ್ತಿದೆ. ಸೆಪ್ಟೆಂಬರ್ 1ರಿಂದ 30ರವರೆಗೆ ಅಖಿಲ ಭಾರತ ಮಟ್ಟದಲ್ಲಿ ಈ ಅಭಿಯಾನವು ನಡೆಯುತ್ತಿದೆ. ಈ ಅತ್ಯಾಚಾರ ಮನಸ್ಥಿತಿಯ ಹಿನ್ನೆಲೆಯನ್ನು ಗಮನಿಸಿದಾಗ ಮದ್ಯಪಾನ ಹಾಗೂ ಮಾದಕ ವ್ಯಸನಗಳು ಇದರ ಹಿಂದೆ ಪ್ರಮುಖ ಪಾತ್ರ ವಹಿಸಿರುವುದು ಕಂಡುಬರುತ್ತಿದೆ. ನಮ್ಮ ದೇಶದಲ್ಲಿ ಬಹಳಷ್ಟು ಮಂದಿ ಮಾದಕ ವ್ಯಸನಿಗಳಾಗಿ ಮಾರ್ಪಟ್ಟಿದ್ದಾರೆ. ಮದ್ಯಪಾನವು ಎಲ್ಲ ಕೆಡುಕುಗಳ ಮೂಲವಾಗಿದೆ ಎಂದು ಎಲ್ಲಾ ಧರ್ಮೀಯರು ಒಪ್ಪಿಕೊಳ್ಳುತ್ತಾರೆ. ಅದೇ ರೀತಿ ಅಶ್ಲೀಲತೆ ತುಂಬಿದಂತಹ ವೆಬ್ಸೈಟ್ಗಳ ವೀಕ್ಷಣೆಯು ಮನುಷ್ಯನನ್ನು ನೈತಿಕ ಅಧಪತನಕ್ಕೆ ದೂಡುತ್ತಿದೆ. ಇಂದು ಯುವಕ ಯುವತಿಯರು ಇದನ್ನೇ ಸ್ವಾತಂತ್ರ್ಯ ಎಂದು ನಂಬಿಕೊಂಡು ಇದರ ಮಾಯಾಜಾಲಕ್ಕೆ ಸಿಲುಕುತ್ತಿದ್ದಾರೆ. ಹೆಣ್ಣು ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ನಾವು ನಮ್ಮ ಗಂಡು ಮಕ್ಕಳಿಗೂ ಸಹ ಹೆಣ್ಣಿನ ಸುರಕ್ಷತೆಯ ಬಗ್ಗೆ ಬೋಧಿಸುವ ಅಗತ್ಯ ಇನ್ನು ಬಹಳಷ್ಟಿದೆ. ಓರ್ವ ಯುವಕ ಡ್ರಗ್ಸ್ ನ ಬಳಕೆ ಆರಂಭಿಸಿ ಅದಕ್ಕೆ ಹೊಂದಿಕೊಂಡು ಬಿಟ್ಟರೆ ಅದು ಅವನೊಬ್ಬನ ನಾಶ ಮಾತ್ರವಲ್ಲ, ಬದಲಾಗಿ ಅವನ ಇಡೀ ಕುಟುಂಬದ ನಾಶಕ್ಕೆ ಕಾರಣವಾಗುತ್ತದೆ. ನೈತಿಕ ಮೌಲ್ಯಗಳನ್ನು ಜನರಿಗೆ ತಿಳಿಯಪಡಿಸಲಿಕ್ಕಾಗಿ ಈ ಅಭಿಯಾನವನ್ನು ಇಡೀ ಒಂದು ತಿಂಗಳು ಹಮ್ಮಿಕೊಳ್ಳಲಾಗಿದೆ. ಒಳಿತಿನ ಪ್ರಚಾರ ಹಾಗೂ ಕೆಡುಕುಗಳಿಂದ ಜನರನ್ನು ದೂರವಿರಿಸುವುದೇ ಇದರ ಮುಖ್ಯ ಉದ್ದೇಶವಾಗಿದೆ. ಈ ಅಭಿಯಾನದ ಮೂಲಕ ಶಾಲಾ ಕಾಲೇಜುಗಳ ಮಕ್ಕಳಿಗೆ ನೈತಿಕತೆಯನ್ನು ಬೋಧಿಸುವ ಪ್ರಯತ್ನವನ್ನು ಮಾಡಲಾಗುತ್ತಿದೆ.